Total Kannada ವೀಕ್ಷಕರಿಗೆಲ್ಲ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಾನು ಕೆಲವು ಹಾಡುಗಳನ್ನು ಹೇಳ್ತೀನಿ, ಸುಮ್ಮನೆ ಈ ಹಾಡುಗಳನ್ನು ನೆನಪು ಮಾಡ್ಕೊಳ್ತಾ ಹೋಗಿ. ಹೂವು ಚೆಲುವೆಲ್ಲ ತಂದೆಂದಿತು, ವಿರಹ ನೂರು ನೂರು ತರಹ, ಬಣ್ಣ ನನ್ನ ಒಲವಿನ ಬಣ್ಣ, ಜ್ಯೋತಿ ಯಾವ ಜಾತಿಯಮ್ಮ ಜಗದೀಶ್ವರಿ, ನಮ್ಮ ಸಂಸಾರ ಆನಂದ ಸಾಗರ, ಒಲವೇ ಜೀವನ ಸಾಕ್ಷಾತ್ಕಾರ, ತೆರೆದಿದೆ ಮನೆ ಓ ಬಾ ಅತಿಥಿ. ಎಲ್ಲ ಎಷ್ಟು ಸೊಗಸಾದ ಹಾಡುಗಳೆಲ್ಲ, ಒಂದಕ್ಕಿಂತ ಒಂದು ಸೊಗಸಾದ ಹಾಡುಗಳು. ಯಾಕೆ ನಾನು ಈ ಪಟ್ಟಿನ ಹೇಳಿದೆ? ಈ ವಿಶೇಷ ಅಂತಂದರೆ ಈ ಎಲ್ಲ ಹಾಡುಗಳು ಒಂದೇ ರಾಗದಲ್ಲಿರೋದು. ಇದೆಲ್ಲ ಕೂಡ ಭೀಂಪಲಾಸ್ ಅನ್ನುವ ಹಿಂದೂಸ್ತಾನಿ ರಾಗದಲ್ಲಿದೆ. ಅದನ್ನು Karnataka ಯಲ್ಲಿ ಅಬೇರಿ ಅಂತ ಕರೀತಾರೆ ಆ ರಾಗವನ್ನು. ಅಷ್ಟೇ ಅಲ್ಲ, ಇಷ್ಟು ಹಾಡುಗಳಿಗೆ ಸಂಗೀತ ನಿರ್ದೇಶನ ಕೊಟ್ಟಿರೋರು ಒಬ್ಬರೇ, ಅವರು M Ranga Rao. ಭೀಂಪಲಾಸ್ನ ಉಪಾಸಕರು ಅಂತ ಅವರನ್ನು ಕನ್ನಡದಲ್ಲಿ ಕರೀಬೋದು, ಅಥವಾ ದಕ್ಷಿಣ ಭಾರತದಲ್ಲಿ ಎಲ್ಲೆಲ್ಲಿ ಅವರು ಈ ರಾಗವನ್ನು ಬಳಸಿದಾರೋ ತುಂಬ ಅದ್ಭುತವಾಗಿ ಬಳಸಿದಾರೋ. ನಾನು ಹೇಳಿದ ಪಟ್ಟಿ ನೆನಪು ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಎಂಥ ಅದ್ಭುತವಾದ ಹಾಡುಗಳು ಇವೆಲ್ಲ ಅಂತ ಹೇಳಿ. ಭೀಂಪಲಾಸಲ್ಲಿ ಒಂದು ವಿಶೇಷ ಇದೆ. ಸಾಮಾನ್ಯಕ್ಕೆ ಈ ಚಿತ್ರಗೀತೆ ಆಗುವಾಗ ಔಡವ ರಾಗಗಳನ್ನು ಹೆಚ್ಚು ಬಳಸೋದು. ಔಡವ ಅಂತ ಹೇಳಿದ್ರೆ ಐದು ಸ್ವರ ಆರೋಹಣದಲ್ಲಿ, ಐದು ಸ್ವರ ಅವರೋಹಣದಲ್ಲಿ. ಆದರೆ ಈ ಭೀಂಪಲಾಸ್ ಔಡವ ಸಂಪೂರ್ಣ ರಾಗ. ನಿಮ್ಗೊಂದು ಸಣ್ಣ ಗೊತ್ತಿಲ್ಲದವರಿಗೆ ಒಂದು ಸಣ್ಣ ಇದು, ಔಡವ ಅಂದರೆ ಐದು ಸ್ವರ, ಷಾಡವ ಅಂತ ಹೇಳಿದ್ರೆ ಆರು, ಷಾಡವ ಷಾಡವ ಅಂತಂದರೆ ಆರು ಆರೋಹಣ, ಆರು ಅವರೋಹಣ. ಈ ಷಾಡವದ ಜೊತೆಗೆ ಸಂಪೂರ್ಣನ ಬೆರೆಸ್ತಾರೆ. ಏನು ಅಂದರೆ ಔಡವ ಸಂಪೂರ್ಣ ಐದು ಸ್ವರ ಆರೋಹಣದಲ್ಲಿರುತ್ತೆ, ಏಳು ಸ್ವರ ಸಂಪೂರ್ಣ ಅವರೋಹಣದಲ್ಲಿರುತ್ತೆ. ಇದು ಅಲ್ಲದೆ ಇನ್ನೊಂದು ವಿಧಾನ ಇದೆ, ಏಳು ಸ್ವರಗಳು ಆರೋಹಣದಲ್ಲೂ ಇರುತ್ತೆ, ಏಳು ಸ್ವರ ಅವರೋಹಣದಲ್ಲಿರುತ್ತೆ. ಆದರೆ ಸರಿಗಮ ಪದನಿಸ ಅನ್ನುವ ನಮ್ಮ ಪಟ್ಟಿ ಏನಿದ್ವಿ ಅದರ ಪ್ರಕಾರ ಇರಲ್ಲ, ಹಿಂದೆ ಮುಂದೆ ಇರುತ್ತೆ. ಇವಕ್ಕೆ ವಕ್ರ ರಾಗಗಳು ಅಂತ ಹೆಸರು. ಉದಾಹರಣೆ ಕಥನ ಕುಲಹ ಕುತೂಹಲವನ್ನು ವಕ್ರ ರಾಗ ಅಂತಾರೆ. ಈ ಭೀಂಪಲಾಸ್ ವಿಶೇಷ ಏನು ಅಂತಂದರೆ ಇದು ಔಡವ ಸಂಪೂರ್ಣ ರಾಗ. ಅಂದರೆ ಐದು ಸ್ವರ ಆರೋಹಣದಲ್ಲಿದೆ, ಅವರೋಹಣದಲ್ಲಿ ಸಂಪೂರ್ಣ ಏಳು ಸ್ವರನೂ ಇದೆ. ಇದು ಯಾವ ಸಂಗೀತ ನಿರ್ದೇಶಕರಿಗಾದರೂ ಹಿಡಿಯುವುದು ಬಹಳ ದೊಡ್ಡ ಸವಾಲು. ಇದರಲ್ಲಿ ಚತುಶ್ರುತ ಋಷಭವನ್ನು ಜೀವಸ್ವರ ಅಂತ ಕರೀತಾರೆ. ಇದನ್ನು ಹಿಡಿಯೋದು ಬಹಳ ಕಷ್ಟ. ನಾನು ಯಾಕೆ ಇಷ್ಟು ಹೇಳಿದೆ ಅಂತಂದರೆ, ಇಷ್ಟು ಹೇಳಿದ್ದೇ ರಂಗರಾಯರ ಮಹತ್ವ ಏನು ಅಂತ. ಇಷ್ಟು ಸುಂದರವಾದ ಹಾಡುಗಳನ್ನು ಈ ಗೀತೆಯಲ್ಲಿ ಸೃಷ್ಟಿ ಮಾಡಿದ್ದಾರೆ. ಈ ರಾಗಕ್ಕೆ ಗುಜರಾತಲ್ಲಿ ಒಂದು ಕತೆ ಹೇಳ್ತಾರೆ, ಸತ್ಯಭಾಮೆ ಶ್ರೀಕೃಷ್ಣನ ಕತೆ ಅದು. ಅದು ರಾಸಲೀಲೆಯ ಸಂದರ್ಭ.
ಶ್ರೀಕೃಷ್ಣ ಸತ್ಯಭಾಮಿಯನ್ನು ನೋಡೋದಕ್ಕೆ ಬರ್ತಾನೆ, ಅವಳು ಬಾಗಿಲು ಹಾಕ್ಕೊಳ್ತಾಳೆ. ಇವನು ಏನೇನೋ ಹೇಳ್ತಾನೆ, ಅವರು ಅದು ಬಾ ಇದು ಈ ಕಥರದ ಕಥೆಗಳು ನೀವು ತುಂಬ ಕೇಳಿರ್ತೀರ ಪುರಾಣದಲ್ಲಿ. ಕೊನೆಗೆ ಬೆಳಗಿನ ಜಾವ ಐದು ಗಂಟೆಗೆ ಬಂದಾಗ ಶ್ರೀಕೃಷ್ಣ ತನ್ನ ಕೊಳಲನ್ನು ಎತ್ತಿ ಈ ಭೀಂಪಲಾಸ್ ರಾಗವನ್ನು ನುಡಿಸಿದಂತೆ. ನುಡಿಸಿದ ಕೂಡಲೇ ಸತ್ಯಭಾಮಿಯ ಕೋಣೆಯ ಬಾಗಿಲುಗಳು ತಾನಾಗೆ ತೆಗೆದುಕೊಳ್ಳುವಂತೆ. ಅಂದರೆ ಇದನ್ನು ದೈವಿಕ ಪ್ರೀತಿಯ ರಾಗ ಅಂತ ಕರೀತಾರೆ. ಕನ್ನಡ ಚಿತ್ರರಂಗದ ಮಟ್ಟಿಗೆ ಅಥವಾ ದಕ್ಷಿಣಾದಿಯ ದಕ್ಷಿಣ ಭಾರತ ಚಿತ್ರರಂಗದ ಮಟ್ಟಿಗೆ ಎಂ ರಂಗರಾವ್ ಈ ರಾಗವನ್ನು ಸಂಪೂರ್ಣ ಉಪಾಸನೆ ಮಾಡಿದವರು, ಚಿತ್ರರಂಗಕ್ಕೆ ಅದ್ಭುತವಾಗಿ ಅಳವಡಿಸಿದವರು. ಈ ಸಂಚಿಕೆಯನ್ನು ನಾನು ಯಾಕಿಷ್ಟು ಕತೆ ಹೇಳ್ತಾ ಇದ್ದೀನಿ ಅಂತಂದರೆ ರಂಗರಾವ್ ಬಗ್ಗೆ ಶುರು ಮಾಡ್ತಾ ಇದ್ದೀನಿ ನಾನು. ಒಂದು ರೀತಿಯಲ್ಲಿ ಅತ್ಯಂತ ನತದೃಷ್ಟ ಸಂಗೀತ ನಿರ್ದೇಶಕರು ಅಂದರೆ ರಂಗರಾವ್ ಇರಬೇಕು. ಯಾಕೆಂದರೆ ನಾವು ತುಂಬ ತಮಾಷೆಗೂ ಹೇಳ್ತಾ ಇದ್ದಿದ್ದುಂಟು, ಅವರ ಬೆಸ್ಟ್ ಸಾಂಗ್ಸಲ್ಲೇ ಇನ್ಯಾರದ್ದು ಹೆಸರಲ್ಲಿದೆ ಅಂತ. ಉದಾಹರಣೆಗೆ ನಾದಮಯ ಈ ಲೋಕವೆಲ್ಲ, ಅದು ಅವರ ಅಮೃತವರ್ಷಿಣಿ ಸಿನಿಮಾಕ್ಕೆ ಅಂತ ರಂಗರಾವ್ ಸಂಗೀತ ಸಂಯೋಜನೆ ಮಾಡಿದ್ದು. ಮುಂದೆ ಜೀವನ ಚೈತ್ರದಲ್ಲಿ ಇದು ಬಳಕೆ ಆಯಿತು. ಬಳಕೆ ಆಗುವಷ್ಟೊತ್ತಿಗೆ ರಂಗರಾಯರು ಇರಲಿಲ್ಲ, ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂದಿದ್ದನ್ನು ಅವ್ರು ನೋಡಲೂ ಇಲ್ಲ. ಆದರೆ ಈ ಹಾಡಿನ ವಿಷಯ ಯಾರು ಮಾತಾಡಬೇಕಾದ್ರೆ ಅಥವಾ ಆಕಾಶವಾಣಿಯಲ್ಲಿ ಅನೌನ್ಸ್ ಮಾಡಬೇಕಾದ್ರೆ ರಂಗರಾಯರ ಹೆಸರು ಯಾರೂ ಹೇಳಲ್ಲ. ಯಾಕೆ ಅಂತಂದರೆ ಈ ಸಿನಿಮಾ ಇರುವ ಜೀವನ ಚೈತ್ರ ಸಿನಿಮಾಕ್ಕೆ ಉಪೇಂದ್ರ ಕುಮಾರ್ ಸಂಗೀತ ನಿರ್ದೇಶಕರು. ಈ ಥರ ರಂಗರಾಯರಿಗೆ ಅನೇಕ ಅನ್ಯಾಯಗಳಾಗಿದೆ. ಆಮೇಲೆ ರಂಗರಾಯರು ಬಹಳ ಮೌನಿ, ಹೆಚ್ಚು ಯಾರ ಜೊತೆಗೂ ಮಾತಾಡ್ತಾ ಇರಲಿಲ್ಲ. ಅವ್ರ ಮನೆಯಿಂದ ಎರಡು ಇಡ್ಲಿ ತೊಗೊಂಬರೋರು. ಲಂಚ್ ಬ್ರೇಕಲ್ಲಿ ಇಡ್ಲಿ ಬಿಟ್ಟು ಇನ್ನೇನು ತಿಂತಾ ಇರಲಿಲ್ಲ ಅವರು. ಇಂತಹ ರಂಗರಾಯರು ಕೊನೆಯ ದಿನದಲ್ಲಿ ದುರದೃಷ್ಟ, ಅದು ಹೆಂಗೆ ಅಂತ ನನಗೆ ಊಹೆ ಕೂಡ ಮಾಡೋಕ್ಕಾಗಲ್ಲ, ಅವರಿಗೆ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಆಯಿತು. ಅದು ಇಷ್ಟೆಲ್ಲ ಕಟ್ಟುನಿಟ್ಟು ಮಾಡ್ತಾ ಇದ್ದ ರಂಗರಾಯರಿಗೆ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಯಾಕಾಯಿತು, ಇದೆಲ್ಲ ದುರದೃಷ್ಟಕರ ಸಂಗತಿ. ಆ ವಿಷಯ ನಾನು ಮತ್ತೆ ಮಾತಾಡ್ತೀನಿ. ಮತ್ತು ತನ್ನ ಬಗ್ಗೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂಡ ರಂಗರಾಯರು ಯಾವತ್ತೂ ಹೆಚ್ಚಿಗೆ ಏನು ಮಾತಾಡ್ತಾ ಇರಲಿಲ್ಲ, ಹೆಚ್ಚಿಗೆ ಏನು ಹೇಳ್ತಾ ಇರಲಿಲ್ಲ. ಅವ್ರ ಬಗ್ಗೆ ಗಾಸಿಪ್ ಬಂದಾಗ ಕೂಡ ಅವ್ರು ಅದಕ್ಕೆ ಉತ್ತರ ಕೊಡೋಕ್ಕೆ ಹೋಗ್ತಾ ಇರಲಿಲ್ಲ. ಅಷ್ಟೇ ಅಲ್ಲ, ಪತ್ರಿಕೆಯಲ್ಲಿ ತಪ್ಪು ಮಾಹಿತಿ ಬಂದರೂ ಕೂಡ ಅವ್ರಿಗೆ ಕ್ಲಾರಿಫಿಕೇಷನ್ ಕೊಡೋಕ್ಕೆ ಹೋಗ್ತಾ ಇರಲಿಲ್ಲ. ತಾವು ತಮ್ಮ ಹಾಡು ತಮ್ಮ ಸಂಗೀತ ಬಿಟ್ಟರೆ ರಂಗರಾಯರು ಬೇರೆ ಪ್ರಪಂಚದ ಬಗ್ಗೆ ತಲೆಯೇ ಕೆಡಿಸ್ಕೊಂಡವರಲ್ಲ. ಹಿಂಗೆ ತಲೆಯೇ ಕೆಡಿಸಿಕೊಳ್ಳದ ವೈರಾಗ್ಯ ಅವ್ರ ಬಗ್ಗೆ ಅನೇಕ ಕಥೆಗಳು ಹುಟ್ಟೋದಕ್ಕೆ ಕಾರಣ ಆಯಿತು. ಅಂಥ ಕಥೆಗಳಲ್ಲಿ ಒಂದು ಎಂ ರಂಗರಾವ್ ಮತ್ತು ಎಂ ವೆಂಕಟರಾಜು ಅಣ್ಣ ತಮ್ಮ ಅಂತ ಹೇಳುವಂಥದ್ದು. ಇದು ಈ ಕತೆ ಎಲ್ಲಿಂದ ಹುಟ್ಟುತ್ತೋ ಹೇಗೆ ಹುಟ್ಟುತ್ತೋ ಗೊತ್ತಿಲ್ಲ. ಬಹಳ ಸರಳವಾಗಿ ಯೋಚನೆ ಮಾಡಿದ್ರು ಕೂಡ ಎಂ ವೆಂಕಟರಾಜು ಅವರು ನಾಯ್ಡುಗಳು, ಎಂ ರಂಗರಾಯರು ಬ್ರಾಹ್ಮಣರು, ಅವ್ರ ಜಾತಿಯೇ ಬೇರೆ ಬೇರೆ, ಅವ್ರು ಹೆಂಗೆ ಅಣ್ಣ ತಮ್ಮ ಆಗಕ್ಕೆ ಸಾಧ್ಯ ಅಂತ ಈ ಕತೆ ಹುಟ್ಟಿಸೋರು ಯಾರು ಯೋಚನೆ ಮಾಡ್ಬೋದಾಗಿತ್ತು.
ಸತ್ಯ ಏನು ಅಂತಂದರೆ, ರಂಗರಾಯರು ಎಂ ವೆಂಕಟರಾಜು ಅವ್ರ ಜೊತೆ ಕೆಲಸ ಮಾಡಿದರು ಭಕ್ತ ಕನಕದಾಸ ಸಿನಿಮಾಕ್ಕೆ. ಮತ್ತು ಬಹಳ ತಮ್ಮ ಗುರುಗಳನ್ನು ಅವ್ರು ನೆನಪು ಮಾಡ್ಕೊಳ್ಳೋರು. ಯಾರು ಮಾಡಿದ್ರೆ ವೆಂಕಟರಾಜು ಅವರ ಸಂಗೀತ ನಿರ್ದೇಶನದ ಕ್ರಮದ ಬಗ್ಗೆ ನೆನಪು ಮಾಡ್ಕೊಳ್ಳೋರು. ಇನ್ನೊಂದು ಬಹಳ ಜನಪ್ರಿಯವಾದ ಕತೆ, ಇವರು ಎಸ್ ಪಿ ಬಾಲಸುಬ್ರಹ್ಮಣ್ಯಂಗೆ ಕೆಲವರು ಸೋದರ ಮಾವ ಅಂತಾರೆ, ಕೆಲವರು ಸೋದರಳಿಯ ಅಂತಾರೆ, ಏನೇನೋ ಕತೆಗಳು ಹೇಳ್ತಾರೆ. ಸತ್ಯ ಏನು ಅಂದರೆ ಬಾಲಸುಬ್ರಹ್ಮಣ್ಯಂಗೂ ರಂಗರಾಯರಿಗೂ ಯಾವ ಸಂಬಂಧವೂ ಇರಲಿಲ್ಲ. ಯಾರು ಯಾರು ಕತೆ ಹೇಳಿದಿರೋ ಸತ್ಯ ಒಂದಿದೆ, ಪಿ ಬಿ ಶ್ರೀನಿವಾಸ್ಗೂ ಮತ್ತು ರಂಗರಾಯರಿಗೂ ಸಂಬಂಧ ಇತ್ತು. ಪಿ ಬಿ ಶ್ರೀನಿವಾಸ್ ಅವರ ತಾಯಿ ಮತ್ತು ರಂಗರಾಯರ ತಾಯಿ ಸ್ವಂತ ಅಕ್ಕ ತಂಗಿಯರಾಗಿದ್ದರು. ಹೀಗಾಗಿ ಸಂಗೀತದ ಪ್ರಭಾವ ರಂಗರಾಯರಿಗೆ ಬಾಲ್ಯದಿಂದಲೂ ಇತ್ತು. ಒಂದು ರೀತಿಯಲ್ಲಿ ಕನ್ನಡದಲ್ಲಿ ನಾವು ರಂಗರಾಯರನ್ನು ನೆನಪು ಮಾಡ್ಕೊಳ್ಬೇಕಾಗಿದ್ದು ಅವರು ಕೊಟ್ಟ ಸುಂದರ ಚಿತ್ರಗೀತೆಗಳಿಗೆ ಮಾತ್ರ ಅಲ್ಲ, ಸುಂದರ ಭಕ್ತಿಗೀತೆಗಳಿಗೂ ಕೂಡ. ರಂಗರಾಯರು ಕೊಟ್ಟಷ್ಟು ಅದ್ಭುತವಾದ ಭಕ್ತಿಗೀತೆಗಳನ್ನು ಬಹುಶಃ ಇನ್ಯಾರೂ ಕೊಟ್ಟಂಗಿಲ್ಲ. ವಿಜಯ ನರಸಿಂಹ ನನ್ನ ಜೊತೆಗೆ ಒಂದು ಸಲ ಮಾತಾಡ್ತಾ ಹೇಳಿದರು, ನಾನು ಏನಾದರೂ ಈ ಶರವು ಮಹಾಗಣಪತಿ ಇರ್ಬೋದು, ಅಥವಾ ಭಾದ್ರಪದ ಶುಕ್ಲದ ಚೌತಿ ಎಂದೇ ಇರ್ಬೋದು, ಗಜಮುಖನೇ ಗಣಪತಿಯೇ ಇರ್ಬೋದು, ಇದೆಲ್ಲ ರಂಗರಾಯರ ಭಕ್ತಿಗೀತೆಗಳೇ. ಈ ಥರದ ಹಾಡನ್ನು ಸೃಷ್ಟಿ ಮಾಡೋದು ಕೂತಾಗ ರಂಗರಾಯರು ಕಲ್ಪನೆಯನ್ನು ಮಾಡೋರು ಅಂತ. ಸೊ ನಾನು ಏನೋ ಭಾದ್ರಪದ ಶುಕ್ಲದ ಚೌತಿ ಎಂದು ಇಡೀ ಶಮಂತಕಮಣಿಯ ಕಥೆಯನ್ನು ಅವ್ರಿಗೆ ಹೇಳಿದ್ರೆ ನೀವು ಆ ಗ್ರಾಮ್ಫೋನ್ ಪ್ಲೇಟನ್ನು ಇವತ್ತಿಗೂ ನೆನಪು ಮಾಡ್ಕೋಬೋದು. Karnataka ದಲ್ಲಿ ಬಹುಶಃ ಅತಿ ಹೆಚ್ಚು ಪ್ಲೇ ಆದ ಗ್ರಾಮ್ಫೋನ್ ಪ್ಲೇಟ್ ಅದೇ ಇರಬೇಕು. ರಂಗರಾಯರು ಆ ಇಡೀ ಕತೆಗೆ ಬೇಕಾದ ವಾದ್ಯವನ್ನು ಹಿನ್ನೆಲೆಯಲ್ಲಿ ತಗೊಂಡು ಬಂದಿದ್ದಾರೆ. ಇದು ರಂಗರಾಯರಿಗೆ ಇದ್ದ ಬಹಳ ದೊಡ್ಡ ಶಕ್ತಿ. ಆಮೇಲೆ ನಿಮಗೆ ಗೊತ್ತಿದೆ, ಕ್ಯಾಸೆಟ್ಗಳಲ್ಲಿ ಬಹಳ ದೊಡ್ಡ ದುಡ್ಡು ಬಜೆಟ್ ಏನೂ ಇರಲ್ಲ. ಸಿನಿಮಾಕಾರು ಬಜೆಟ್ ಇರುತ್ತೆ, ಕ್ಯಾಸೆಟ್ಗಳಲ್ಲಿ ಬಜೆಟ್ ಇರಲ್ಲ. ಬಜೆಟ್ ಇಲ್ಲದಾಗ ಕೂಡ ರಂಗರಾಯರು ಬಹಳ ಅದ್ಭುತವನ್ನು ಸಾಧಿಸಿದ್ರು ಅಂತ ಹೇಳಿ. ಹೀಗಾಗಿ ಬಹುಶಃ ನಾವು ಇವತ್ತಿಗೆ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳಬೇಕಾದ ರ ಸಂಗೀತ ನಿರ್ದೇಶಕರಲ್ಲಿ ರಂಗರಾಯರು ಬಹಳ ಮುಖ್ಯವಾದವರು. ಅವರನ್ನು ವೀಣಾ ರಂಗರಾಯರು ಅಂತಲೇ ಕರೆಯೋದು ವಾಡಿಕೆ. ಯಾಕೆ ಅಂತಂದರೆ ಅವರು ನೂರ ಮೂವತ್ತ್ನಾಲ್ಕು ಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದರೆ ಐನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಅವರು ವೀಣೆಯನ್ನು ನುಡಿಸಿದ್ದಾರೆ. ಜಿ ಕೆ ವೆಂಕಟೇಶ್ ಜೊತೆಗಿರ್ಬೋದು, ರಾಜನ್ ನಾಗೇಂದ್ರ ಅವ್ರಿಗಿರ್ಬೋದು, ವಿಜಯ ಭಾಸ್ಕರ್ಗಿರ್ಬೋದು, ತಮ್ಮ ಸಹ ಸಂಗೀತ ನಿರ್ದೇಶಕರನ್ನು ಅವರು ಯಾವತ್ತೂ ಪ್ರತಿಸ್ಪರ್ಧಿ ಎಂದು ಭಾವಿಸದೆ ಅವ್ರು ಕರೆದಾಗೆಲ್ಲ ಹೋಗಿ ವೀಣೆಯನ್ನು ನುಡಿಸಿದಂಥ ಕೀರ್ತಿ ಎಂ ರಂಗರಾಯರದ್ದು. ಒಂದು ರೀತಿಯಲ್ಲಿ ಎಂ ರಂಗರಾಯರನ್ನು ಚೈಲ್ಡ್ ವಂಡರ್ ಅಂತ ಕರೀತಾರೆ ಅವರು, ಬಾಲ ಪ್ರತಿಭೆ ಅಂತ ಹೇಳಿ.
ಯಾಕೆ ಅಂತಂದರೆ ಎರಡು ವರ್ಷ ಇದ್ದಾಗಲೇ ಅವರು ಸ್ವರಗಳನ್ನು ಗುರುತು ಹಿಡಿತಾ ಇದ್ರಂತೆ. ನಾನು ರಂಗರಾಯರ ತಾಯಿ ಬಗ್ಗೆ ಕೂಡ ಸಾಕಷ್ಟು ವಿವರವಾಗಿ ಮಾತಾಡಬೇಕು ಮುಂದಿನ ಸಂಚಿಕೆಯಲ್ಲಿ. ಆದರೆ ತಾಯಿ ಯಾವುದಾದ್ರೂ ಹಾಡು ಹೇಳ್ತಾ ಇದ್ದರೆ ಬಾಲಕ ರಂಗರಾವ್ ತಮ್ಮ ಐದನೇ ವಯಸ್ಸಿನಲ್ಲಿ ತಾಯಿ ವೀಣೆ ನುಡಿಸ್ತಾ ಇದ್ದರೆ ಸ್ವರಗಳನ್ನು ಹೇಳೋರಂತೆ. ಹೀಗೆ ಅವರಿಗೆ ಒಂಥರ ಸಂಗೀತ ಕರಗತವಾಗಿ ಬಂದ ವಿದ್ಯೆ ಅಂತ ಹೇಳ್ಬೋದು. ರಂಗರಾಯರು ವೀಣೆ ನುಡಿಸ್ತಾರೆ ಎನ್ನುವ ಕಾರಣಕ್ಕೆ ಅವರು ಬಹಳ ಶಾಸ್ತ್ರೀಯ ಹಾಡುಗಳನ್ನು ಮಾತ್ರ ಮಾಡಿದ್ದಾರೆ ಅಂತೇನೂ ಇಲ್ಲ. ಅವರು ಮ್ಯಾಂಡಲಿನ್ ಕೂಡ ಬಹಳ ಅದ್ಭುತವಾಗಿ ನುಡಿಸುವಂಥವ್ರು. ಮತ್ತು ತಮ್ಮ ಸಮಕಾಲೀನ ಸಂಗೀತ ನಿರ್ದೇಶಕರು ಏನೇನು ಪ್ರಯೋಗಗಳನ್ನು ಮಾಡ್ತಾರೋ ಅದನ್ನು ಬಹಳ ಕುತೂಹಲದಿಂದ ಗಮನಿಸಿ ಅದರ ಶಕ್ತಿಯನ್ನು ತಾವು ಅಳವಡಿಸ್ಕೊಳ್ಳುವಂಥವ್ರು. Rajkumar ಅವರಿಗೆ ರಂಗರಾಯರು ಅಂದರೆ ಬಹಳ ಇಷ್ಟ. Rajkumar ಹೇಳೋರು, ನಮ್ಮ ಸೆಟ್ನಲ್ಲಿ ರಂಗರಾಯರು ಇದ್ದರೆ ಸಂಗೀತ ತಾನಾಗೇ ಬಂದ್ಬಿಡತ್ತೆ ಅಂತ. ಅವರಿಗೆ ಸಂಗೀತದ ರಂಗರಾಯರು ಅಂತ Rajkumar ಕರೆಯೋರು. ಹಾಗೆ ಪುಟ್ಟಣ್ಣ ವಿಜಯ ಭಾಸ್ಕರ್ರಿಂದಲೇ ಸಂಗೀತ ನಿರ್ದೇಶನ ಮಾಡಿಸ್ತಾ ಇದ್ದವರು, ಮಧ್ಯೆ ಮಧ್ಯೆ ಅವಕಾಶ ಕೊಟ್ಟ ಸಂಗೀತ ನಿರ್ದೇಶಕರಲ್ಲಿ ಬಹಳ ಮುಖ್ಯವಾದರು ರಂಗರಾವ್. ಅದರಲ್ಲೂ ಬಹಳ ಮುಖ್ಯವಾದ ಹಾಡು ಬೇಕು ಅಂತಂದರೆ ಅವ್ರು ರಂಗರಾಯರನ್ನು ನೆನಪು ಮಾಡ್ಕೊಳ್ಳೋರು. ಪರಸ್ಪರರಲ್ಲಿ ಅವರಿಗೆ ಬಹಳ ಸಂಗೀತ ನಿರ್ದೇಶಕರಲ್ಲಿ ಪರಸ್ಪರ ಬಹಳ ಮೆಚ್ಚುಗೆ ಇತ್ತು. ನನಗೆ ಒಂದು ಸಲ ವಿಜಯ ಭಾಸ್ಕರ್ ಹೇಳಿದ್ದು ತುಂಬ ಚೆನ್ನಾಗಿ ನೆನಪಿದೆ. ಅವರು ಬಾರೆ ಬಾರೆ ಚಂದದ ಚೆಲುವೆಯನ್ನು ಅವರು ಭೀಂಪಲಸ್ಸಲ್ಲಿ ಮಾಡಿರ್ತಕ್ಕಂಥದ್ದು. ಆ ರಾಗದ ಬಗ್ಗೆ ಒಂದು ಸಲ ಮಾತನಾಡುವ ಅಥವಾ ಎರಡು ಮೂರು ಹಾಡಿದ್ದು ಗಗನವೋ ಎಲ್ಲೋ, ಈ ಹಾಡುಗಳನ್ನು ಬಗ್ಗೆ ಮಾತನಾಡುವಾಗ ವಿಜಯ ಭಾಸ್ಕರ್ ಥಟ್ ಅಂತ ಹೇಳಿದ್ರು, ಭೀಂಪಲಾಸ್ ನಾವು ಬಳಸ್ತೀವಿ, ಆ ರಂಗರಾವು ಬಳಸ್ತಾರೆ, ಆದರೆ ರಂಗರಾವು ಭೀಂಪಲಾಸನ ಆಳವನ್ನು ಹಿಡಿತಾರೆ, ನಮ್ಮ ಕೈಲಿ ಆಗಲ್ಲ ಅದು ಅಂಥೇಳಿ. ಒಬ್ಬ ಸಂಗೀತ ನಿರ್ದೇಶಕ ಇನ್ನೊಬ್ಬ ಸಂಗೀತ ನಿರ್ದೇಶಕರ ಬಗ್ಗೆ ಇಷ್ಟು ಪ್ರೀತಿಯ ಮಾತು ಹೇಳೋದಿದೆಯಲ್ಲ, ಅದು ಅವ್ರವ್ರ ನಡುವೆ ಎಂಥ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಮತ್ತು ಎಂಥ ಸಂಪರ್ಕಗಳಿತ್ತು ಅನ್ನೋದು ನಮಗೆ ತೋರಿಸುತ್ತೆ. ನಂಗೆ ಇದೇ ಮಾತನ್ನು ಜಿ ಕೆ ವೆಂಕಟೇಶ್ ಕೂಡ ಒಂದು ಸಲ ಹೇಳಿದರು. ಜಿ ಕೆ ವೆಂಕಟೇಶ್ ಭೀಂಪಲಾಸ್ ರಾಗಕ್ಕೆ ಇರುವ ಶಕ್ತಿ ಏನು ಅಂತಂದರೆ ಅದರ ಆರೋಹಣ ಭಾಗ, ಕಷ್ಟ ಏನು ಅಂತಂದರೆ ಅದಕ್ಕಿರೋ ಅವರೋಹಣ ಭಾಗ. ಯಾಕಂದರೆ ಇನ್ನೆರಡು ಸ್ವರ ಸೇರಿಕೊಳ್ಳುತ್ತೆ ಅವರೋಹಣಕ್ಕೆ ಬರುವಾಗ. ಆರೋಹಣ ಮತ್ತು ಅವರೋಹಣವನ್ನು ಸರಿಯಾಗಿ ಬಳಸ್ಕೊಂಡ ಸಂಗೀತ ನಿರ್ದೇಶಕ ಯಾರಾದರೂ ಇದ್ದರೆ ಅದು ರಂಗರಾಯರು ಅಂತ ನಾನು ಒಂದು ಪಟ್ಟಿ ಹೇಳಿದೆ ನಿಮಗೆ ಬಿಗಿನಿಂಗಿನಲ್ಲಿ. ಆ ಪಟ್ಟಿನಲ್ಲಿ ಎಲ್ಲ ಭೀಂಪಲಾಸೆ, ಆದರೆ ಒಲವೇ ಜೀವನ ಸಾಕ್ಷಾತ್ಕಾರ ಇದೆಯಲ್ಲ, ಅದು ಸಂಪೂರ್ಣ ಭೀಂಪಲಾಸ ಅಲ್ಲ, ಅದು ರಾಗಮಾಲಿಕೆ. ಅದು ಅದರಲ್ಲಿ ಇನ್ನೂ ಮೂರು ರಾಗಗಳು ಸೇರಿಕೊಳ್ಳುತ್ತೆ. ಅದೇ ರೀತಿ ನಮ್ಮ ಸಂಸಾರ ಆನಂದ ಸಾಗರ, ಇದು ಸಂಪೂರ್ಣ ಭೀಂಪಲಾಸ ಅಲ್ಲ, ಇದರಲ್ಲಿ ಶಿವರಂಜನಿ ಕೂಡ ಇದೆ. ಹೀಗೆ ಒಂದು ರಾಗದಲ್ಲಿ ಇನ್ನೊಂದು ರಾಗದ ಛಾಯೆ ತರುವುದು ಕೂಡ ರಂಗರಾಯರಿಗಿದ್ದ ಬಹಳ ದೊಡ್ಡ ಶಕ್ತಿ. ಹಾಗೆ ರಂಗರಾಯರ ಬಗ್ಗೆ ಹೇಳಬೇಕಾದ ಹೇಳಲೇಬೇಕಾದ ಅನೇಕ ಕಥೆಗಳಿದೆ. ಎಲ್ಲಿವರೆಗೆ ನೀವು ಮಾಹಿತಿ ಹುಡುಕೋಕೆ ತಪ್ಪು ಮಾಡಿದ್ರೆ ಅವ್ರಿಗೆ ಮೂರು ಮೂರು ಡೇಟ್ ಆಫ್ ಬರ್ತಿದೆ ರಂಗರಾಯರಿಗೆ. ಆಮೇಲೆ ಅವರ ಹೆಂಡತಿ ಹೆಸರು ನಾನೇ ನಾನೇ ಹುಡುಕದಾಗಿ ನಾಲ್ಕು ಥರ ಇದೆ. ಅವ್ರ ಮಕ್ಕಳ ಹೆಸರು ಬೇರೆ ಬೇರೆ ಕಡೆ ಬೇರೆ ಬೇರೆ ಥರದಲ್ಲಿದೆ. ದಾಖಲಾತಿ ನಾನು ಆಗಲೇ ಹೇಳಿದಾಗೆ ಅತಿ ತಪ್ಪಿರೋದು ಕೂಡ ರಂಗರಾಯರ ಬಗ್ಗೆನೇ ಅಂತ ಹೇಳ್ಬೋದು. ರಂಗರಾಯರ ಬಗ್ಗೆ ಒಂದಿಷ್ಟು ಕುತೂಹಲಕಾರಿ ಮಾಹಿತಿಯನ್ನು ನಾನು ಮುಂದಿನ ಸಂಚಿಕೆಯಿಂದ ಹೇಳ್ಕೊಳ್ತಾ ಹೋಗ್ತೀನಿ. ನಮಸ್ಕಾರ.